ಯವ್ವ ಮಗಳ, ಆ ಕಡೆ ಕುತ್ಕೊ ಬರವ. ಏನ್ಕೇನಾರ ಆಗಿದ್ರ ಗತಿ ಏನಿತ್ತು? ಏನೋ ಹೊಟ್ಟೆ ಬೀಳಿಲ್ಲ, ಪುಣ್ಯ ಕೈಗೆ ಬಿದ್ದತಿ, ಚಲೋ ಆತು. ನಡಿ ದವಾಖಾನೆ ಹೋಗನ್ ಬಾ.
ಕಮ್ಲು, ಕೆಳಗೋಗಿ ಅದು ಮೊದ್ಲು ಚಾಕುನ. ಒಂದ್ಸಲ ಹೇಳಿದ್ರೆ ಅರ್ಥ ಆಗಂಗಿಲ್ಲ ನಿನಗ. ಏನ್ಕೇನಾರ ಮಾಡ್ಕೊಂಡ್ ಆಮೇಲೆ ಇಲ್ಲ ಬರದ ಅಪೋದ ತಗೊಂಡ್ ಮಾ ಕುಂದ್ರಬೇಕಂತ ಮಾಡಿ ಏನ?
ಬಿಡು ಮಾವ, ಕೈ ಬಿಡ ನೀನು. ಇಬ್ರಾಗ ಒಬ್ರ ಇರ್ಬೇಕು, ಆಕಿರ್ಬೇಕು ಇಲ್ಲ ನಾನು ಇರ್ಬೇಕು. ಅಯ್ಯೋ ಶಿವನೇ, ಏನಾತ ಏನಾತ ರೇಣವ ನಿನಗ? ಕಣ್ ಬಿಡವ, ಕಣ್ ಬಿಡ. ಏ ತಮ್ಮ, ರೇಣವ್ ಕಣ್ ಬಿಡುವಲ್ಲ, ಗಡ ಬಾರಪ್ಪ, ಆಕಿನ ದವಾಖಾನಿಗಾರ ಕರ್ಕೊಂಡ್ ಹೋಗೋಣ. ಕಮಲಿ, ಸಾಕ್ ನಿಲ್ಲಿಸ್ ನೀನ್ ಹುಚ್ಚಾಟ. ನೀ ಏನ್ ಮಾಡಕತ್ತೆ ಅನ್ನೋದ್ರ ಗೊತ್ತಾಕತ್ತೆ ಆಗವಲ್ದ ನಿನಗ.
ಯವ್ವ, ಈಕಿನೊಂಚೂರು ಸಂಭಾಳ್ಸಬೇ ನೀನು. ಆಕೆ ಯಾಕ ಕಣ್ ಬಿಡುವಲ್ಲ ಅಂತ ನೋಡ್ತಾನೆ, ಏನಾತ? ರೇಣುಕಾ, ಕಣ್ ಬಿಡು, ಕಣ್ ಬಿಡು, ನೋಡಿಲ್ಲಿ ನಾನು ಮಾತಾಡಕತ್ತೇನೆ, ಕೇಳವಲ್ದ ನಿನಗ? ಯವ್ವ, ಒಂದು ಲೋಟ ನೀರ ಕೊಡಬೇ, ಒಂದಿವ್ಸ ನೀರ ಹೊಡೆ ನಿಕ್ಕಿ ಮಕ್ಕಕ್ಕ.
ಹೂನಪ್ಪ, ತಗೊಂಬಂದೆ. ಎತ್ತಿ ನಿಲ್ಲ, ನಮ್ಮ ಮನೆ ಏನೋ ಧರ್ಮಛತ್ರ ಅಲ್ಲ, ಹೋದಾರಿ ಬಂದವ್ರಿಗೆ ಎಲ್ಲರಿಗೆ ನೀರು ಕೂಳು ಕೊಡ್ತೇವೆ ಅಂತ ನಾವೇನು ಹರಕೆ ಕಟ್ಕೊಂಡಲ್ಲ. ಬೇಕಾದ್ರೆ ಎಲ್ಲ ಊರಾಗ ಎಲ್ಲಾರು ಹಿಡ್ಕೊಂಡ್ ಕುಡಿಲ್ ಬಿಡು, ನಳಗಳು ಎಲ್ಲಾರು ಜಗ್ಗಸ್ ಇರ್ತಾವು, ಇಲ್ಲ ಬಾವ್ಯಾಗ ಇರ್ತಾವ ತಗ ಸೇತ್ಕೊಂಡ್ ಕುಡಿಸ್ತಾರ. ತಮ್ಮ, ಆಕಿಗೆ ಅರೋದಪ್ಪ ಐತಪ್ಪ, ನಡಿ ಮೊದ್ಲು ದವಾಖಾನೆ ಕರ್ಕೊಂಡು ಹೋಗೋಣ. ನನ್ನ ಕೈ ತರ ತರ ನಡಗಾಕತೈತಿ, ಏನ್ ಮಾಡ್ಬೇಕಂತ ತಿಳಿವಲ್ದು. ಮೊದ್ಲು ದವಾಖಾನೆಗೆ ಹೋಗ್ಬಿಡ ನಡಿ. ಇವ್ರು ಒಂದು ಲೋಟ ನೀರು ಕೊಡಂಗಿಲ್ಲ ಇವ್ರು. ಆಗಿದ್ದಾಗ್ಲಿ ಮುಂದೆ ಬಂದದ್ ನೋಡೋಣ ಅಂತ ಮೊದ್ಲಿಕ್ಕಿನ ದವಾಖಾನಿಗೆ ಇರೋಣ.
ಹ್ಞೂ, ನೀನು ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿನ ಜೀವನ ಜೊತೆಗೆ ಆಟ ಆಡಕತ್ತೀಯಲ್ಲ, ಇರ್ಲಿ, ಮೊದ್ಲು ದವಾಖಾನೆ ಕರ್ಕೊಂಡು ಹೋಗ್ತೇನೆ, ಅಲ್ಲಿಂದ ಹೊಳ್ಳಿ ಬಂದು ಮಾತಾಡ್ತಾನೆ ನಿನ್ನ ಜೊತೆಗೆ. ಒಂದು ಲೋಟ ನೀರಿಗೆ ಇಷ್ಟು ಶಾಣೆತನ ಮಾಡಕತ್ತೀಯಲ್ಲ ನೀನು, ಅದು ಹೊಟ್ಟೆಲಿದಾಳಕ್ಕೆ ಅನ್ನೋದು ಅರು ಇದ್ರೂ.
ನೋಡ್ರಿ, ಅದು ಏನ ಮಾತಾಡದಿದ್ರು ಈಗ ಮಾತಾಡ್ಬೇಕು ನೀವು. ನಾನ್ ನಿಮ್ಮನ್ನ ಹೋಗಾಕ್ ಬಿಡಂಗಿಲ್ಲ ಅಂದ್ರೆ ಬಿಡಂಗಿಲ್ಲ.
ನೋಡ, ನನ್ನ ಪಿತ್ತ ನೆತ್ತಿಗೇರಿಸ್ಬೇಡ, ಮೊದ್ಲು ದಾರಿ ಬಿಡು. ಆಕಿನ ದವಾಖಾನೆ ಸೇರಿಸಿ ಸೀದಾ ಇಲ್ಲಿಗೆ ಬರ್ತೇನೆ ನಾನು, ಎಲ್ಲಿ ಹೋಗಂಗಿಲ್ಲ. ಆಮೇಲೆ ಅದು ಏನು ಮಾತಾಡ್ತೀಯ ಮಾತಾಡು.
ಅಯ್ಯೋ, ನನ್ನ ಮೊಮ್ಮಗ ಎತ್ ಕಾಣ್ತತಿ. ಇವ್ರನ್ನ ನೋಡ್ಕೊಂತ ನಿಂತ್ಕೊಂಡ ಕೂಸಿನ ಕಡೆ ಲಕ್ಷಣ ಕೊಟ್ಟಲ್ಲ. ನಾನ ಹೋಗಿ ನೋಡ್ತಂತಡಿ, ಈಕಿ ದೇವ ಮುಗಿಬೇಕು ರಗಳಿ. ಆಕಿನ ದವಾಖಾನೆ ಸೇರಿಸಿ ಬರ್ತಾನೆ ಅಂತೀರಲ್ಲ, ಸರಿ ಆತ. ನಿಮಗೆ ರಾತ್ರಿ ಬೇಡ, ನಾಳೆ ಬೆಳಗ್ಗೆ ತನಕ ಟೈಮ್ ಕೊಡ್ತಾನೆ. ಎಷ್ಟೊತ್ತಿದ್ರು ಬೆಳಗ್ಗೆ ಬರಾಕ ಬೇಕು ನೀವು ಮನೆಗೆ. ಜೇರ್ಕತ್ ನೀವು ಏನಾರ ಬರೋದ್ ತಡ ಮಾಡಿದ್ರಿ ಆತ, ನಮ್ಮ ಮನ್ಯಾಗ ಗಿಡ ಕುಡಿ ಔಷಧಿ ಐತಲ್ಲ, ಅದನ್ನ ತಗೊಂಡು ನಾನ ಹೋಗ್ಬಿಡ್ತೇನೆ. ನಾನಿದ್ರಲ್ಲ ನಿಮ್ಗೆ ತೊಂದರೆ ಆಗದು.
ಆತು, ನೀ ಹೇಳ್ದಂಗ ಆಗ್ಲಿ. ಬೆಳಗ್ಗೆ ಎಷ್ಟೊತ್ತಿದ್ರು ಬರ್ತಾನೆ, ಈಗ ದಾರಿ ಬಿಡು ನನಗೆ.
ಹ್ಮ್ ಹೋಗ್ರಿ ಈಗ. ಇಂಥ ದರಿದ್ರ ಅರಿಷ್ಟದ ಜೊತೆಗಿದ್ದೆ ಅಂದ್ರ ಮುಗಿದ್ ಹೋತು. ಏನು ಒಳ್ಳೇದಾಕತೆ, ಎಲ್ಲ ಕೇಡ ಆಗದ. ಹುಟ್ಟತ್ಲೆ ಅಪ್ಪನ್ ನುಂಗ್ಯಾಳ, ಮದುವೆ ಆಗ್ಬೇಕಂತಿದ್ದ ಗಂಡನ್ನ ಮದುವೆಗಿಂತ ಮುಂಚೆ ನುಂಗಿ ನೀರು ಕುಡ್ದಾಳ. ಇನ್ನೇನ ನಿಮಗೇನ್ ಕಾದತೆ ಯಾರಿಗೆ ಗೊತ್ತು? ಹೌದವ್ವ ಹೌದು, ನೀ ಭಾರಿ ಅದೃಷ್ಟ ದೇವತೆ ನೋಡು. ಹಂಗ ಹುಟ್ಟುದ್ದಂಗನ ತಾಯಿ ತಂದೆ ಎಲ್ಲಾರ ಕೈಗೆ ಸುಖವಾಗಿ ಬೆಳ್ದೀವಿ. ಏನ್ ನನಗೆ ಗೊತ್ತಿಲ್ಲ ಅಂತ ಮಾಡಿ ಹುಟ್ಟತ್ಲೆ ತಾಯಿ ನುಂಗಿದಿ, ತಂದೆ ಅಂತ ನೋಡಾಕ ಬಂದಲ್ ನಿನ್ನ, ಹೆಂಗದ್ಯಾಳ ನನ್ನ ಮಗಳು ಅಂತಂದು. ನನ್ ತಟ್ಟೆಗನ ಹೆಗ್ಗಣ ಬಿದ್ದು ನಾರಕತ್ತೈತಿ, ಇನ್ನೊಬ್ರ ತಾಟ್ನ ನೊಣ ಬಿದ್ದೈತಿ ಅಂತ ಹೇಳಕತ್ತಾಳ.
ಅಮ್ಮ, ಗಡ ಬರ್ರಿ, ದವಾಖಾನೆಗೆ ಹೋಗಕ್ ಹೊತ್ತಕತಿ.
ಹಾ ಬನ್ನಿಯಪ್ಪ, ನಡ್ರಿ ಹೋಗೋಣ. <laughs> ಮಾವ, ನಾ ಏನಾರು ತಪ್ಪು ಮಾಡಿದ್ನೇನು?
ಅಳ್ಬೇಡವ ಕಮಲವ್ವ, ಅಳ್ಬೇಡ. ಇದ್ರಾಗ ನಿಂದೇನು ತಪ್ಪಿಲ್ಲ. ನೀ ನಿನ್ನ ಗಂಡನ ಉಳಿಸ್ಕೊಳಕಷ್ಟ ಮಾತಾಡಿದಿ, ಇದ್ರ ನೀ ಬೇಕಂತ ಏನೂ ಮಾತಾಡಿಲ್ಲ.
ಮಾವ, ನಾನು ನಿನ್ನ ಹತ್ರ ಒಂದು ಮಾತು ಕೇಳ್ತೇನೆ, ನಡೆಸ್ಕೊಡ್ತೀಯ?
ಕೇಳವ, ನಿನ್ ಬಿಟ್ರೆ ನಮಗರ ಯಾರದಾರ? ನೀನು, ನಿನ್ನ ಗಂಡ, ಅವ ಎರಡು ಮೊಮ್ಮಕ್ಕಳು, ಇವ್ರ ನಾಲ್ಕು ಮಂದಿನ ನಮ್ಮ ಪ್ರಪಂಚ. ನೀ ಏನು ಕೇಳ್ತೀಯ ಕೇಳು, ನೀ ಹೇಳಿದ್ದು ಮಾಡ್ತೇನೆ ನಾನು.
ಮಾವ, ಅವ್ರು ಎಷ್ಟು ಕೇಳ್ತಾರ ಅಷ್ಟು ರೊಕ್ಕ, ಬಂಗಾರ, ಹೊಲ, ಮನೆ ಏನು ಕೇಳ್ತಾರ ಎಲ್ಲ ಕೊಟ್ಬಿಡು ಮಾವ ಅವ್ರಿಗೆ. ಒಟ್ಟು ನನ್ನ ಗಂಡನಿಂದ ಆಕಿ ದೂರ ಆಗ್ಬೇಕು, ನಾವು ನಮ್ಮ ಸಂಸಾರ ಎಲ್ಲ ಸುಖವಾಗಿರ್ಬೇಕು. ನನ್ನ ಗಂಡನ ಪಟ್ಟಿ ಎಲ್ಲಿ ದುಡೆ ಕಳ್ಸಲ್ಲ ನಾನು, ಇಲ್ಲೇ ಇದ ಹಳ್ಳ್ಯಾಗ ಇದ್ದು ಬಿಡೋಣ ಅಷ್ಟ್ರು ನಾವು.
ಆತ್ ತಗಳವ, ಹಂಗ ಆಗ್ಲಿ. ನಾನು ಅದನ್ನ ಅನ್ನೆಲ್ಲ. ಆಕೆ ಮಲ್ಲವ್ ಏನಂತಾಳ ನೋಡ್ದಿಲ್ಲ, ಆ ಯಾರಿಗೆ ಬೇಕಾಗೈತೆ ನಿಮ್ಮ ರೊಕ್ಕ ರುಜಿ ಅಂತಂದು ಮಾತಾಡ್ತಾಳ. ಅವರು ಬಡವ್ರಾದ್ರೂ ಅಂತ ರೊಕ್ಕಕ್ಕೆ ಲೋಭ ಏನಿಲ್ಲ ಅವರು. ಆದ್ರ ಕಮಲವ್ವ, ನೀ ಅದು ಒಂದು ಮಾತು ಅಂದೆಲ್ಲ ಭಾಳ ನೋವು ಆತ್ ನೋಡ್ ನನಗೆ. ಇವತ್ತು ಅಂದಿದಿ, ಇನ್ನೊಮ್ಮೆ ಅಂಥವೆಲ್ಲ ಏನ ಮಾತಾಡಕ್ ಹೋಗ್ಬೇಡವ. ಆ ಎಣ್ಣೆ ತಗಂತಾನೆ ಈ ಎಣ್ಣೆ ತಗಂತಾನೆ ಅಂತಂದು ನಮಗೆ ಯಾರದಾರವ? ನೀವ ನಾಲ್ಕು ಮಂದಿ.
ಇಲ್ಲ ಮಾವ, ನನ್ನ ತಪ್ಪಾತು. ನಾನು ಅವ್ರನ್ನ ಹೆದರ್ಸಕ್ಕಷ್ಟ ಹಂಗೆ ಅಂದನೆ, ಕರೆನ ಅಂತಂದು ಏನು ತಗೊಳಂಗಿಲ್ಲ. ನಾನು ಸುಮ್ಮನೆ ಖಾಲಿ ಆಗಿದ್ದ ಬಾಟ್ಲಿಗೆ ಒಂದು ದಿವಸ ಏನಾರ ಜೇನುತುಪ್ಪಾರ ನೀರು ಸಕ್ಕರೆ ನೀರಾರ ಹಾಕಿ ಹಿಡ್ಕಂದ್ರಾತು, ತೋರ್ಸಾಕ ಹೆದರ್ಸನ ಅವ್ರನ್ನ ಅಂತ ಮಾತಾಡಿದಷ್ಟ. ನಿಮ್ಮನ್ನೆಲ್ಲ ಬಿಟ್ಟು ನಾನು ಹೋಗಲ್ಲ ಮಾವ. ಸಣ್ಣ ಸಣ್ಣ ಮಕ್ಕಳದವು ನಾನು, ಅವ್ರನ್ನ ಜೋಪಾನ ಮಾಡ್ಯಾರ ಯಾರು? ನಾನಂತ ತಂದೆ ತಾಯಿ ಇದ್ದಿಲ್ಲ ನನಗೆ, ಏನೋ ಅತ್ತಿ ಮಾವ ಅಂತ ನೀವಿದ್ರಿ, ನನ್ನ ಜೋಪಾನ ಮಾಡಿದ್ರಿ. ನನ್ನ ಮಕ್ಕಳು ನೋಡ್ಕೊಳೋರು ಬೇಕಲ್ಲ ಮಾವ, ಅದಕ್ಕೆ ನಾ ಏನು ಮಾಡ್ಕೊಳಲ್ಲ.
ಸರಿ ಆತ್ ತಗಳವ, ನಾಳೆ ಬರ್ತಾನೆ ಅಂದಾನಲ್ಲ, ನಾಳೆ ಮಾತಾಡಿ ಎಲ್ಲ ಸರಿ ಮಾಡೋಣಂತ. ಹೋಗು, ಆ ಹುಡುಗಗ ಏನಾರ ಒಟ್ಟು ಹೊಟ್ಟೆಗೆ ಆಧಾರ ಮಾಡು ಹೋಗು.
ಸರ್, ರೇಣುಕಾ ಅವ್ರಿಗೆ ಅವಳಿ ಜೋಳಿ ಒಂದು ಹೆಣ್ಣು ಒಂದು ಗಂಡು ಎರಡು ಮಕ್ಕಳಾಗಿದ್ದವು. ಮತ್ತು ಅವ್ರನ್ನ ವಾರ್ಡೆ ಶಿಫ್ಟ್ ಮಾಡೇವಿ, ನೀವು ಅಲ್ಲೇ ಹೋಗಿ ನೋಡ್ರಿ ಅವ್ರನ್ನ.
ಅಮ್ಮ, ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಗಕತೈತೆ ನೋಡ್ರಿ. ಏನಮ್ಮ, ಏನಂತಾರ ನಮ್ಮ ಪೇಷಂಟು? ಆರಾಮದಾರ? ಮಕ್ಕಳಿಗೆಲ್ಲ ಹಾಲು ಕುಡಿಸಿದ್ರೆ? ಬರ್ರಿ ಡಾಕ್ಟ್ರೆ, ನೀವ ನೋಡಿ ಹೇಳ್ಬೇಕು ನೋಡ್ರಿ. ಹಾಲಂತೂ ಕುಡ್ಸಾಡ್ರಿ, ಆಕಿ ಮಕ್ಕಂಡಾಳ ಒಟ್ಟ ನಿದ್ದೆ ಮೊಬ್ಬ ಇಳಿವಲ್ರಿ ಈಕಿಗೆ ಯಾಕ. ಅದು ಅವ್ರಿಗೆ ತ್ರಾಸ ಭಾಳ ಆಗೈತಿ, ಹಾಗಾಗಿ ನಾನು ಸ್ವಲ್ಪ ಮೊಬ್ನ್ಯಾಗ ಇರ್ಲಿ, ಅವರು ನಿದ್ದೆ ಮಾಡಲಿ. ಎಚ್ಚರಿದ್ರ ಬರೀ ಮಾತಾಡೋದ ಮಾಡ್ತೀರಿ ನೀವು ಪೇಷಂಟ್ ಜೊತೆಗೆ, ಒಟ್ಟ ರೆಸ್ಟ್ ಕೊಡಲ್ಲ ಅವ್ರಿಗೆ. ಅದಕ್ಕೆ ಮಕ್ಕಳಿ ಅಂತೇಳಿ ಸುಮ್ಮನೆ ನಾನೇ ಸ್ವಲ್ಪ ಮೊಬ್ಬರ ಅಂತ ಇಂಜೆಕ್ಷನ್ ಕೊಟ್ಟೇನೆ ಅವ್ರಿಗೆ. ಅಂದಂಗೆ ಪಾಪು ಒಂದ ಕಾಣಕತ್ತೈತಲ್ಲಮ್ಮ, ಇನ್ನೊಂದು ಪಾಪು ಎಲ್ಲೈತಿ? ಅವಳಿ ಜೋಳಿ ಮೊಮ್ಮಕ್ಳು ಹುಟ್ಟೇವು, ಎರಡನ್ನೂ ತಾಯಿ ಮಗ್ಲ ಮಂಗಸ್ಬೇಕಮ್ಮ, ಹಂಗೆ ಬಿಡಬಾರ್ದು, ಅಲ್ಲೊಂದು ಇಲ್ಲೊಂದು ಇಡಬಾರ್ದು.
ಹ್ಞೂ ರೀ, ಆಕೆ ಒಂಚೂರು ಹೊಲಸು ಮಾಡ್ಕೊಂಡಿದ್ಲ, ಅದನ್ನೆಲ್ಲ ಒರೆಸಿ ಸ್ವಚ್ಛ ಮಾಡಿ ಆಮೇಲೆ ತಂದು ಇಲ್ಲಿ ಮಂಗ್ಸಿದ್ರ ತಂದು ಸುಮ್ಮನಾದ್ರಿ.
ಡಾಕ್ಟ್ರ, ಭಾಳ ಅಂದ್ರೆ ಭಾಳ ಉಪಕಾರ ಆತ್ರಿ ನಿಮ್ಮಿಂದ. ನಾನು ಈ ರಾತ್ರಿ ಭಾಳ ಹೆದರಿಕೆ ಆಗಿಬಿಟ್ಟಿತ್ತು, ಏನು ಆಕತ್ತೀವಿ ಏನೋ ಅನ್ನಂಗೆ ಆಗ್ಬಿಟ್ಟಿತ್ತು. ಅದ್ರ ಬೇರೆ ಈಕೆ ಎಚ್ಚರ ಆಗ್ಲಾರ್ದು ಒಂದು ಹೆರಿಗೆ ದಿನ ತುಂಬಿತ್ತು ಒಂದು, ಹೆಂಗೆ ಆಕತ್ತಪ್ಪ ಅನ್ನಂಗೆ ಆಗೋಗಿತ್ತು. ಆದ್ರೆ ಭಾಳ ಭಾಳ ಅಂದ್ರೆ ಭಾಳ thanks ರೀ. ಇರ್ಲಿ ಬಿಡ್ರಿ, ಅದ್ರಾಗ ಏನೈತೆ thanks ಹೇಳಕ್ಕೆ, ನಮ್ಮ ಕರ್ತವ್ಯ ನಾವು ಮಾಡೇವಿ. ಏನ ಆತು ಒಳ್ಳೇದಂದ್ರೆ ಅದಕ್ಕೆಲ್ಲ ಭಗವಂತನ ಆಶೀರ್ವಾದನ ಇರ್ತೈತಿ ನೋಡ್ರಿ. ಒಂದೇ ಸಲಕಿನ ಹೆಣ್ಣು ಗಂಡು ಎರಡೆರಡು ಮಕ್ಳು
ಡಾಕ್ಟ್ರ, ನಾ ಅನ್ಕಂತಿದ್ರಿ ಈಕಿ ಹೊಟ್ಟೆ ನೋಡಿ ಇಷ್ಟು ದೊಡ್ಡದೈತಿ ಇದು ಹೊಟ್ಟಿ, ಅಯ್ಯೋ ಹೆಂಗಾರ ಇದು ಮಾಡ್ತಾಳಿಕಿ ಅನ್ನಂಗಾಗಿತ್ತು. ಆದ್ರೆ ಎರಡು ಕೂಸದವ ಅಂತ ಗೊತ್ತನ ಆಗಿಲ್ಲ ನೋಡ್ರಿ, ಹೆರಿಗಾಗ ಮಟನು ಗೊತ್ತಾಗಿಲ್ಲ ನಮಗೆ, ಎರಡು ಹುಡುಗರು ಹುಟ್ಟಿಂದಾಗ ಗೊತ್ತಾಗಿದ್ದು.
ಚಲೋ ಆತ್ ಬಿಡಮ್ಮ, ಒಂದೇ ಸಲಕನ ಎರಡು ಮೊಮ್ಮಕ್ಕಳು ದೊಡ್ಡವಾಗಿಬಿಡ್ತಾವು. ಭಾಳ ಕಾಳಜಿ ಮಾಡಿ ನೋಡ್ಬೇಕಮ್ಮ, ಎರಡು ಮಕ್ಕಳು ಅಂತ ಅಲಕ್ಷ್ಯ ಮಾಡಂಗಿಲ್ಲ. ಹಾಲು ಎರಡಕ್ಕೂ ಕರೆಕ್ಟಾಗಿ ಕುಡಿಸ್ಬೇಕು, ಎರಡಕ್ಕೂ ಕ್ಲೀನ್ ಹಂಗೆ ಇಡ್ಬೇಕು. ಹಾಂ.
ಅಂದಂಗ ಡಾಕ್ಟ್ರ, ಮನೆಗೆ ಕಳಿಸ್ಬಿಡ್ರಿ. ಮನೆಗೆ ಹೋದ್ವಿ ಅಂದ್ರೆ ಎಲ್ಲ ಉಣ್ಣೋದು ತಿನ್ನೋದು ಅನುಕೂಲ ಆಕತ್ರಿ. ಇಲ್ಲಿ ದವಾಖಾನಿದ ಏನ್ರಿ ಪಾಡನ ಆಗಂಗಿಲ್ಲ. ಬಾಣ್ತಿಗೆ ಏನು ಕೊಡ್ಬೇಕು, ನಾವೇನು ತಿನ್ಬೇಕು, ಕೂಸಿನ ಹೆಂಗೆ ಎರೆಯೋದು ಅನ್ನಂಗೆ ಆಗ್ಬಿಡ್ತೈತೆ ನಮಗೆ. ಅವ್ವ ಅವ್ವ, ನನ್ನ ಮಕ್ಕಳೆಲ್ಲದವವ್ವ? ಅವ್ವ, ನಿನ್ನ ಮಗ ಮಗ್ಲ ಅದ ನೋಡ್ಬೆ, ಈಗ ಎತ್ತರತೇನ? ಚಲೋ ಆತ್ ಬಿಡು. ನಿನ್ನ ಮಗಳನ್ನ ಅಲ್ಲಿ ಜೋಲೆ ಮಂಗಸೇನೆ. ಎರಡು ಹುಡುಗರು ಭಾಳ ಅಂದ್ರೆ ಭಾಳ ಚಂದ ಅದಾವವ್ವ.
ರೇಣುಕಾ, ಮಗಳಂತೂ ಸೇಮ್ ನಿಮ್ಮಂಗ ಅದಾಳ.
ಹೌದ್ರೆ? ಮತ್ತು ಮಗ ಹೆಂಗದನ್ರಿ? ಅವನು ಚಲೋ ಅದನಿಲ್ಲ?
ಏ ಮಗ ಏನ ಭಾರಿ ಮಸ್ತ್ ಅದಾನ. ಇಲ್ಲೇ ನೋಡ, ಮಗ್ಲ ಮಕ್ಕಂದ ಹೆಂಗ ಕೇಕೆ ಹೊಡ್ಯಾಕತ್ತೇನ ನೋಡಮ್ಮ. ಎಲ್ಲರೂ ಆರೋಗ್ಯವಾಗೇ ಇದ್ದೀರಿ, ತಾಯಿ ಮಕ್ಕಳು ಭಾಳ ಹುಷಾರಿಂದ ನೋಡ್ಕೇರಿ. ಮನೆಗೆ ಹೋದ್ಮೇಲೆ ಅಲಕ್ಷ್ಯ ಮಾಡಬೇಡ್ರಿ ಏನ. ಹ್ಞೂ ಸರಿ, ಮಧ್ಯಾಹ್ನಕ್ಕೆ ಡಿಸ್ಚಾರ್ಜ್ ಮಾಡಿಬಿಡ್ತಾನೆ, ಹೋಗ್ಬಿಡ್ರಿ ಮನೆಗೆ.
ಸರಿ ಡಾಕ್ಟ್ರ.
ರೇಣುಕಾ, ಎಷ್ಟು ಲಕ್ಕಿ ಅಲ್ಲ ನೋಡು, ಒಂದೇ ಸಲಿಗೆನ ಎರಡು ಮಕ್ಕಳು, ಅದು ಎರಡು ಒಂದು ಹೆಣ್ಣು ಒಂದು ಗಂಡು ಮಗ. ಚಲೋ ಅಲ್ಲ? ಬೇಕಂದರ್ಗೆ ದೇವ್ರು ಹೆಣ್ಮಕ್ಳು ಕೊಡಲ್ಲ, ಗಂಡು ಮಕ್ಳು ಬೇಕಂದ್ರೆ ಗಂಡು ಮಕ್ಳು ಕೊಡಲ್ಲ. ನಮಗೇನು ಎರಡು ಒಮ್ಗೆ ಕೊಟ್ಬಿಟ್ಟಾನ.
ಹ್ಞೂ ರೀ, ಎಲ್ಲ ದೇವ್ರ ಆಶೀರ್ವಾದ. ಅಂದಂಗ ಕಮಲಕ್ಕಗ ಏನಾರ ವಿಷಯ ಹೇಳಿದ್ರೆ ಇಲ್ಲ?
ಹ್ಞೂ ಹ್ಞೂ ಆಕಿಗಿನ ಏನು ಹೇಳಿಲ್ಲ. ಈಗ ಹೋಗ್ಬೇಕು ಊರಿಗೆ. ನಿನ್ನೆ ಕಂಡೀಷನ್ ಮಾಡೇ ಕಳ್ಸ್ಯಾಳ, ನಾಳೆ ಎಷ್ಟೊತ್ತಿದ್ರು ಬರಾಕ ಬೇಕು ನೀವು ಅಂತಂದು. ಇಲ್ಲ ಅಂದ್ರೆ ಅದು ಯಾವ್ದ ಗಿಡಕ್ಕೆ ಹೊಡೆ ಔಷಧಿ ಅಂತ ಮರಯ್ಯ, ಅದನ್ನು ತಗಂತಾನೆ ಅಂತ ನಿಂತ್ಬಿಟ್ಟಾಳ. ನಾ ಈಗ ಹೋಗಿ ಬರ್ತಾನೆ ಊರಿಗೆ.
ಅಲ್ಲಪ್ಪ, ಈಗ ನಿಂತ ಕಾಲ ಮೇಲೆ ಊರಿಗೆ ಹೋಗ್ಕನೆ ಅಂದ್ರೆ ಹೆಂಗ? ಒಂಚೂರು ನಮ್ಮನ್ನ ಮನೆ ತನಕಾರ ಬಿಟ್ಟು ಆಮೇಲೆ ಹೋಗಪ್ಪ ನೀನು. ಅದ್ರ ಬೇರೆ ಎರಡೆರಡು ಕೂಸು ಬಾಣ್ತಿ ಹೆಂಗ್ ಕರ್ಕೊಂಡು ಹೋಗ್ಲಿ ನಾ ಒಬ್ಬಕ್ಕೆ ಮನೆಗೆ?
ಹಾಂ ಸರಿ ತಗೊಳ್ರಿ ಅಮ್ಮ, ಹಂಗೆ ಮಾಡ್ತಾನೆ. ಮನೆಗೆ ಏನೇನು ಬೇಕಾ ನೋಡ್ರಿ, ಸ್ವಲ್ಪ ರೇಷನ್ ಎಲ್ಲ ತಂದು ಕೊಟ್ಟು ಆಮೇಲೆ ಊರಿಗೆ ಹೋಗ್ತಾನೆ. ಮತ್ತು ನೀವು ಒಬ್ಬರೇ ಯಾಕೆ ಓಡಾಡ್ತೀರಿ ಅಲ್ಲೊಮ್ಮೆ ಇಲ್ಲಿಗೊಮ್ಮೆ.
ನಾಳೆ ಬೆಳಗ್ಗೆ ಎಷ್ಟೊತ್ತಾದ್ರೂ ಬಂದ ಬಿಡ್ತಾನೆ ನಾನು ಅಂತ ಅಂದಿದ್ರು. ತಿರುಗಿ ಮಧ್ಯಾಹ್ನ ಆತು, ಇನ್ನೂವರೆಗೆ ಸುದ್ದಿಲ್ಲ ಮನುಷ್ಯಂದು. ಈ ಕಮ್ಲಿದು ಒಂದ ಮುಖ ನೋಡ್ಯಾರ ಅವ್ರು, ಇನ್ನೊಂದು ಮುಖ ನೋಡಿಲ್ಲ. ಬರ್ಲಿ ಇವತ್ತು ನಾ ಏನಂತ ತೋರ್ಸೇ ಬಿಡ್ತಾನೆ ಅವ್ರಿಗೆ. ಅಲ್ಲ ಕಮ್ಲಿ, ಬರ್ತಾನ ಬರ್ದ ಎಲ್ಲಿ ಹೋಗಾನ? ಒಂದ್ ತಾಸು ಹೆಚ್ಚು ಕಮ್ಮಿ ಬರ್ತಾನವ. ನೀನಾಲ ಇದನ್ನ ಔಷಧಿ ಹಿಡ್ಕೊಂಡ್ ಕುತ್ಕೊಂಡಿಯಲ್ಲ, ಹೋಗ ಅದನ್ನ ಒಕ್ಕಟ್ಟು ಕೈ ತುಕ್ಕಂಬ ಹೋಗಿ ಸ್ವಚ್ಛಿಗೆ ಹುಡುಗುಗ ಹಾಲು ಪಾಲು ಕುಡಿಸ್ತಿರ್ತಿದಿ, ಹಿಂಗೇನೇನಾರ ಮುಟ್ಟಬಾರ್ದವ? ಎತ್ತಿ, ನೀ ಏನು ಹೆದರ್ಬೇಡ, ಇದು ಔಷಧಿ ಬಾಟ್ಲಿ ಅಲ್ಲ, ಬಾಟ್ಲಿ ಔಷಧಿದ, ಆದ್ರೆ ಇದ್ರೊಳಗೆ ಔಷಧಿ ಇಲ್ಲ. ಎಲ್ಲ ಸ್ವಚ್ಛ ಮಾಡಿ ಸಕ್ಕರೆ ನೀರು ಹಾಕಿ ಇಟ್ಕೊಂಡಾನೆ. ನಿನ್ನ ಮಗ ಬಂದ ಅಂದ್ರೆ ಹೆದರಿಸಿ ಮುಂದೊಂದು ಹೆಜ್ಜೆ ಇಟ್ಟಿರ್ಬಾರ್ದು. ಎಷ್ಟೊತ್ತಿದ್ರು ನಮ್ಮ ಮನ್ಯಾಗ ನಮ್ಮ ಮುಂದೆ ಕಣ್ಣು ಮುಂದನ ಇರ್ಬೇಕು. ಹಂಗೆ ಮಾಡ್ತಾನೆ ನೋಡು. ನೀ ಸುಮ್ಮನೆ ನಿಂತ್ಕೊಂಡು ನೋಡು ಅಷ್ಟ, ಏನು ಮಾತಾಡ್ಬೇಡ. ಹೌದೇನವ ಮಗ ನೀನ? ನಾ ಎಂತ ಹೆದರಿದೆ ಆ ಬಾಟ್ಲಿ ಹಿಡ್ಕೊಂಡದ್ ನೋಡಿ, ಈ ಕೇಕ ತೆಂಗಿನ ಗಿಡಕ್ಕೆ ಹಾಕ ಔಷಧಿ ಹಿಡ್ಕೊಂಡ್ ಕುತ್ಕೊಂಡಾಳ ಅಂತಂದು. ಕಮ್ಲಿ, ಗಾಡಿ ಶಬ್ದ ಆತಲೇ ಬಂದಂಗಾತ್ ನಿನ್ ಗಂಡ. ಅತ್ತಿ, ನೀ ಬಾ ಇತ್ಲಾಗ ಹುಡುಗರ ಕಡೆ ಹೋಗು, ಮತ್ತ ಅವು ನಡು ಬಂದ್ಗಿಂದ ಅವು ಮಾತಾಡಬೇಕಾರ ಅದಕ್ಕೆ ನಾ ಎಲ್ಲ ಮಾತಾಡ್ತಾನೋ ನಿನ್ ಮಗನ ಜೊತೆಗೆ.
ಇವ ರೇಣುಕಾಗ ಒಂದು ಹುಡುಗ ಒಂದು ಹುಡುಗಿ, ಎರಡು ಹುಡುಗ್ರ ಅದುವ, ಅವಳಿ ಜವಳಿ ಮಕ್ಳು ಹುಟ್ಟೆವು.
ಮತ್ತ ತಾರೀಕ ಮಾಡ್ಕೊಂತ ಅಲ್ಲೇ ಇರ್ಬೇಕ ಬೇಡ? ಬಾರಿ ಗಡ ಬಂದಿ ಬಿಡು, ಮುಂಜಾನೆ ಬರ್ತಾನೆ ಅಂತ ಹೇಳೋದವ.
ಅಯ್ಯ, ಹಂಗಂದ್ರೆ ಹೆಂಗೆತ್ತಿ ಪಾಪ, ಅಪರೂಪಕ್ಕ ಕಲ್ತೈಕಿ, ಎಲ್ಲ ನೌಕರಿ ಮಾಡಾಕಿ, ಹಾ ಎಲ್ಲ ಅನುಕೂಲ ಅದಾಳ ಹೆಂಡ್ತಿ. ಮತ್ತೆ ಪ್ಯಾಟಿ ಊರಾಗಿರ್ತಾಳ. ನನ್ನಂಗ ಮೊಬ್ಬ ಸಾಲಿ ಕಲೀಲಾರ್ದಕ್ಕೆ. ಹಂಗಾಗಿ ಹೆಂಡ್ತಿ ಬಿಟ್ಟು ಬರಾಕ ಮನಸ್ಸಾದಂಗೆ ಕಂಡಲ್ಲ ಸಾಹೇಬ್ರಿಗೆ. ಅದಕ್ಕೆ ಈಗ ಬಂದಾರ, ಬರ್ಲೇ ಬೇಡ ಅನ್ಕಂತ. ಏನವ ನನಗೆ ಎದಕ್ ಬೇಕು? ಗಂಡ ಹೆಂಡ್ತಿ ನೀವು ಮಾತಾಡ್ರಿ, ನಡು ಮೂರನೇದಾರ ಬಂದ್ರ ಜಗಳ ಜಾಸ್ತಿನ ಆಕತಿ ಹೊರತು ಕಮ್ಮಿ ಆಗಂಗಿಲ್ಲ.
ಕಮ್ಲು, ನಿನಗೆ ಖುಷಿ ಆಗ್ಲಿಲ್ಲ ನಿನ್ ಗೆಳತಿಗೆ ಅವಳಿ ಜವಳಿ ಮಕ್ಕಳಾಗ್ಯಾವ ಅಂತಂದು?
ಅದು ನನ್ನ ಗೆಳತಿಗೆ ಆಗಿದ್ದು ಅಂದ್ರ ಖುಷಿ ಇರ್ತಿದ್ನೇ ಏನ. ಅದು ನನ್ನ ಗಂಡನ್ನ ಎರಡನೇ ಹೆಂಡ್ತಿ, ನನ್ನ ಸೌತಿಗೆ ಅವಳಿ ಜವಳಿ ಮಕ್ಕಳಾಗ್ಯಾವಂದ್ರ ಹೆಂಗ್ ಖುಷಿ ಪಡ್ಲಿ ನಾನು? ಹಾ ಹೇಳ್ರಿ ನೀವ. ನೀವು ನಿಮ್ಮ ಹೆಂಡ್ತಿ ನಿಮ್ಮ ಮಕ್ಕಳು ಆರಾಮ ಖುಷಿ ಖುಷಿಲೇ ಇದ್ದು ಬಿಡ್ರಿ. ನಾನು ಇದನ್ನ ತಗಂದು ಹೋಗ್ಬಿಡ್ತಾನೆ. ನಿಮಗೆ ಯಾಕ ನಾ ಕಣ್ಣಾಗ ಒತ್ತಾಕತ್ಬಿಟ್ಟಾನೆ, ಕಣ್ಣಿದ್ರಿಗಿದ್ರಲ್ಲ ತ್ರಾಸು. ಬೇಡ ಬೇಡ, ಯಾಕೆ ಬೇಕು?
ನೋಡು ಕಮ್ಲು, ಆಟಿಕ್ ಆಡ್ಬೇಡ, ಅದು ಭಾಳ ಡೇಂಜರ್. ಅದು ಕೈಯಾಗ ಹಿಡ್ದಿಯಲ್ಲ, ಹಂಗೆ ಹಿಡಿಯಾಕ ಹೋಗ್ಬಾರ್ದು ಒಂದೇದು. ಹಂಗೆ ನೋಡಿದ್ರೆ ಅಂತಂದ್ರ ನಾನು ಹಿಡ್ಕೊಂಡ್ ಕುಂತಿ ಅದನ್ನ ಒಕ್ಕಟ್ ಬಾ ಮೊದ್ಲು. ನಾ ಹೇಳೋದು ಕೇಳು, ಭಾಳ ಡೇಂಜರ್ ಅದು, ಬೇಡ.
ಹ್ಞೂ ಹ್ಞೂ ಒಗ್ಯಂಗಿಲ್ಲ. ನಾ ಕುಡಿಬೇಕಂತಂದ ತಗೊಂಬಂದಾನೆ, ಮತ್ತೆ ಯಾಕೆ ಒಗಿಬೇಕು? ನೀವು ಈ ಮನ್ಯಾಗ ಇರ್ತಾನೆ, ಇಲ್ಲೇ ಇರ್ತಾನೆ, ಆಕೆ ತಾಕ್ ಹೋಗಂಗಿಲ್ಲ ಅಂದ್ರೆ ಇದನ್ನ ಒಗಿತೀನಿ. ಇಲ್ಲ ನಾ ಅಲ್ಲಿ ಹೋಗೋಣ ಇಲ್ಲಿ ಬರೋಣ ಅಂದ್ರೆ ನಾ ಕುಡ್ದ ಬಿಡಕ್ಕೆ ಮತ್ತೆ.
ಹೌದಾ? ಇಷ್ಟು ಹೇಳಿದ್ರು ಕುಡಿಬೇಕು ಅನ್ನೋದು ಅಷ್ಟು ಹಠ ಐತಲ್ಲ ನಿನಗೆ? ಯಾಕೆ ಅವು ನನ್ನ ಮಕ್ಕಳಲ್ಲೇನ? ಹೇಳ್ತಾನೆ ಎಂಥ ಪ್ರಸಂಗದಾಗ ಆತ್ ಮದುವೆ ಅನ್ನೋದು. ನೀನು ಅರ್ಥ ಮಾಡ್ಕೊಳಕ ತಯಾರಿಲ್ಲ ಅಂದ್ರೆ ಏನು ಮಾಡ್ಬೇಕು? ಆಕಿನೇ ಹೆಣ್ಮಗಳು, ಅದ್ರ ಬೇರೆ ಅವಳಿ ಜವಳಿ ಕೂಸಾಗ್ಯವು. ಈಗ ಹೋಗ್ಬೇಡ ಅಂತ ನಿಂತ್ಕಂದ್ರ ಅವ್ರು ಹೆಂಗೆ ಜೋಪಾನ ಮಾಡ್ಬೇಕು ಅವ್ನ ಎರಡು ಮಕ್ಕಳನ್ನ? ಏನ ಆ ಬಾಟ್ಲಿ ಕೈಯಾಗ ಹಿಡ್ಕೊಂಡು ಹೆದರ್ಸಾಕತ್ತೀಯ ಕುಡಿತೇನೆ ಕುಡಿತೇನೆ ಅಂತಂದು? ತಡಿ, ನಿನಗಿಂತ ಮುಂಚೆ ನಾನಾ ಕುಡ್ದು ಬಿಡ್ತೇನೆ.
ಅಯ್ಯೇ, ನನಗೆಲ್ಲ ಗೊತ್ತೈತಗ ನಿಮ್ಮ ನಾಟಕ ಕುಡಿತೀನಿ ಅಂತಂದು ಹೇಳಿ ಈಗ ನನ್ನ ಕಡೆಯಿಂದ ಹೂ ಅನ್ನಿಸ್ಕೊಂಡು ಒಪ್ಪಿಗೆ ತಗೊಂಡು ಅಲ್ಲಿ ಇಲ್ಲಿ ಕುಡಿ ಅಡ್ಡಾಡಿ ಆರಾಮ್ ಸೋಕಿ ಮಾಡ್ಕೊಂತ ಅಡ್ಡಾಡ್ಬೇಕು, ಮಜಾ ಮಾಡ್ಕೊಂತ ಅಂತೀರಿ ನೀವು. ನನಗೇನು ಅಷ್ಟು ಗೊತ್ತಾಗಂಗಿಲ್ಲ.